ಆತ್ಮೀಯ ಗಣಿತಶಾಸ್ತ್ರಜ್ಞರೇ, ಈ ದಿನ ನಾವು ಥೇಲ್ಸ್ನ ಪ್ರಮೇಯವನ್ನು ಕಲಿಯೋಣ. ಥೇಲ್ಸ್ನ ಪ್ರಮೇಯ ಏನು ಹೇಳ್ತೈತಿ ಅಂದ್ರೆ, ತ್ರಿಭುಜದ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದಂಥ ಒಂದು ಸರಳ ರೇಖೆ ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಹೇಳಿಕೆ ಅಥವಾ ವ್ಯಾಖ್ಯೆ: ಥೇಲ್ಸ್ನ ಪ್ರಮೇಯ ಅಥವಾ ಮೂಲ ಸಮಾನುಪಾತತೆಯ ಪ್ರಮೇಯ ಏನು ಹೇಳ್ತದಪ್ಪ ಅಂದ್ರೆ, ತ್ರಿಭುಜದ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆ ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ನೋಡಿ, ಏನೈತಿ ಅಂದ್ರೆ ABC ಒಂದು ತ್ರಿಭುಜ ಐತಿ. BCಗೆ ಸಮಾಂತರವಾಗಿ ಒಂದು ಬಾಹುವನ್ನು ಎಳಿತಾ ಇದ್ದೀವಿ. ಅದು ಯಾವುದಪ್ಪ ಅಂತಂದ್ರೆ DE. ದತ್ತಾಂಶ ಏನು ಹೇಳ್ಯಾರು? ತ್ರಿಭುಜದ ಒಂದು ಬಾಹುವಿನಲ್ಲಿ ಒಂದು ಬಾಹುವಿಗೆ ಸಮಾಂತರವಾಗಿ ಒಂದು ಸರಳ ರೇಖೆಯನ್ನು ಎಳೆದಾಗ ಅಂದಾರು. ನಾವೇನು ಮಾಡೀವು ಅಂದ್ರೆ BCಗೆ ಸಮಾಂತರವಾಗಿ DE ರೇಖೆಯನ್ನು ಎಳೆದೀವಿ. ಸಾಧನೀಯ, ನಾವು ಏನನ್ನ ಸಾಧಿಸ್ಬೇಕಾಗೈತಪ್ಪ ಅಂತಂದ್ರೆ AD divided by DB is equal to AE divided by EC, AD divided by BD is equal to AE divided by EC ಅಂತ ಹೇಳಿ ಏನು ಮಾಡಬೇಕಾಗೈತಿ? ಸಾಧಿಸ್ಬೇಕಾಗೈತಿ. ಹಾಗಂದ್ರೆ ನಮಗೆ ದತ್ತಾಂಶಗಳಿಂದ ಮಾತ್ರ ಏನು ಸಾಧ್ಯ ಇಲ್ಲ ಅಂತಂದ್ರೆ ಈ ಸಾಧನೆ ಸಾಧ್ಯ ಇಲ್ಲ. ಅದಕ್ಕೆ ಏನು ಮಾಡ್ಕೊಳಕತ್ತನಪ್ಪ ಅಂತಂದ್ರೆ ರಚನೆ ಮಾಡ್ಕೊಳಕತ್ತೀವಿ. DM ಲಂಬ AC. ನೋಡ್ರಿ, ಏನು ಎಳ್ದೈತಿ? DM ಲಂಬ ACಯನ್ನು ಎಳ್ದೈತಿ. ಜೊತೆಗೆ EN ಲಂಬ AB. ಏನಾಗೈತಿ? EN ಲಂಬ ABಯನ್ನು ಏನು ಮಾಡಿವಪ್ಪ ಅಂತಂದ್ರೆ ಎಳೆದೀವಿ. ಜೊತೆಗೆ ಏನನ್ನ ಕೂಡಿಸ್ತನು ಅಂದ್ರೆ BE ಮತ್ತು DCಯನ್ನು ಸೇರಿಸಿಬಿಡೋಣ. BE ಮತ್ತು DCಯನ್ನು ಏನು ಮಾಡಿಬಿಟ್ಟಿವಿ? ಅವುಗಳನ್ನು ಸೇರಿಸೀವಿ. ಇನ್ನೇನು ಮಾಡಪ್ಪ ಅಂತಂದ್ರೆ ಸಾಧನೆ. ಏನು ಸಾಧನೆ ಐತಿ ನೋಡೋಣ. ಇಲ್ಲಿ ನಾನು ಏನು ಮಾಡ್ತನು ಅಂದ್ರೆ ನಿಮಗೆ ಅರ್ಥ ಆಗಲಿ ಅಂತ ಇನ್ನೊಂದು ರಚನೆ ಮಾಡ್ಕೊಳಕತ್ತನು. ADE ತ್ರಿಭುಜ ತೊಗೊಂಡನು, ಜೊತೆಗೆ ಏನಿತ್ತು ಅಂತಂದ್ರೆ B ಇತ್ತಲ್ಲ, ಇದನ್ನು ತೊಗೊಂಡನು. ನೋಡ್ರಿ, ಎರಡು ತ್ರಿಭುಜ ಅದಾವೆ, ADE ಮತ್ತು BDE. Tribhuja ADEಯ ವಿಸ್ತೀರ್ಣ, ತ್ರಿಭುಜ BDEಯ ವಿಸ್ತೀರ್ಣಗಳ ಅನುಪಾತವನ್ನು ತಗೊಳಕತ್ತೀನಿ. ಈಗಾಗಲೇ ನಮಗೆ ಗೊತ್ತೈತಿ ಏನ? ತ್ರಿಭುಜದ ವಿಸ್ತೀರ್ಣ ಒಂದೆರಡಾಂಶ ಪಾದ ಇಲ್ಲಿ ಯಾವುದೈತಿ? AD ಐತಿ. ಇನ್ನು ಎತ್ತರ ಬೇಕು. ತ್ರಿಭುಜದ ವಿಸ್ತೀರ್ಣ ಒಂದೆರಡಾಂಶ ಪಾದ ಗುಂಡ್ಲೆ ಎತ್ತರ.
ಎತ್ತರ ಇಲ್ಲಿತ್ತು ಯಾವುದು? EN. AB ತ್ರಿಭುಜದೊಳಗೆ AD ಪಾದ ಆಗೈತಿ, EN ಏನಾಗೈತಿ? ಎತ್ತರ ಆಗೈತಿ. ಇನ್ನು BDE ಒಳಗೆ BD ಏನಾಗೈತಿ? ಪಾದ ಆಗೈತಿ, ಎತ್ತರ EN ಬರ್ದುನು. ಈ BDEಯನ್ನು ಹೊರತುಪಡಿಸಿ EN ಐತಿ, ಆದರೂ EN ಬರ್ದನು. ಯಾಕಂದರೆ ಇದು ತ್ರಿಭುಜ ವಿಶಾಲ ಕೋನ ತ್ರಿಭುಜ ಇರುವುದರಿಂದ ಯಾವಾಗಲೂ ಎತ್ತರ ಏನಾಗಿರ್ತತಿ? ತ್ರಿಭುಜದ ಆಚೆಗಿರ್ತತಿ. ಒಂದೆರಡು ಅಂಶ ಒಂದೆರಡು ಅಂಶ EN EN ಏನಾದು ಕ್ಯಾನ್ಸಲ್ ಆದು. ಉಳಿದದ್ದು ಏನಪ್ಪ ಅಂದ್ರೆ AD divided by BD ಸಮೀಕರಣ 1. ಇನ್ನು ಎರಡು ತ್ರಿಭುಜಗಳನ್ನು ತಗೋತೀನಿ ನೋಡ್ರಿ. ಇಲ್ಲಿ ಏನೈತಿ ಅಂತಂದ್ರೆ ADEC ಈ ಎರಡು ತ್ರಿಭುಜಗಳನ್ನು ತಗೊಳಕತ್ತೇನಿ. ಯಾವುದು? ADE ಅದ ಸಾಮಾನ್ಯ ತ್ರಿಭುಜ ಐತಿ. ತ್ರಿಭುಜ CDE ವಿಸ್ತೀರ್ಣ ಬೇಕು. ಒಂದೆರಡು ಅಂಶ ಈಗ ಪಾದ ಏನು ಮಾಡ್ಕೋತಾನೆ ನೋಡ್ರಿ, AE ಮಾಡ್ಕೊಂಡು. ಇದೇ ಅದ ತ್ರಿಭುಜದಾಗ ಪಾದ AD ತೊಗೊಂಡಿತ್ತು, ಈಗ EE ತೊಗೊಂಡೈತಿ. ಇದೇನೈತಿ? ಎತ್ತರ DM ಐತಿ. ಏನು ಒಂದೆರಡು ಅಂಶ ಇಲ್ಲಿ ಪಾದ ಏನಾತು? ಈ ತ್ರಿಭುಜದಾಗ DEC ಒಳಗೆ EC ಆತು, ಎತ್ತರ DM ಬರಿತನು. ಯಾಕೆ? ಈ ತ್ರಿಭುಜ ವಿಶಾಲ ಕೋನ ತ್ರಿಭುಜ ಇರುವುದರಿಂದ ಎತ್ತರ ಏನಾಗಿರ್ತತಿ? ಯಾವಾಗಲೂ ಹೊರಗಡೆ ಇರ್ತತಿ. DM DM ಹೋತು, ಒಂದೆರಡು ಅಂಶ ಒಂದೆರಡು ಅಂಶ ಕ್ಯಾನ್ಸಲ್ ಆತು. AE divided by EC is equal to ಸಮೀಕರಣ 2. ಅಂಶ ADE ADE ಐತಿ, ಆದರೆ ಈಗ BDE ಮತ್ತು CDEಯನ್ನು ಏನು ತೋರಿಸ್ಬೇಕಾಗೈತಿ? BDE ಮತ್ತು ತ್ರಿಭುಜ CDEಗಳು ನೋಡ್ರಿ, BDE CDE ಒಂದ ಪಾದದ ಮೇಲದಾವು. ಯಾವುದು? DEದಾಗ. ಮತ್ತು ಎಲ್ಲದಾವು? ಸರಳ ರೇಖೆಗಳ ನಡುವೆ ಅದಾವು, ಸಮಾಂತರ ಸರಳ ರೇಖೆಗಳ ನಡುವ. ಆದ್ದರಿಂದ ಆ ಎರಡೂ ತ್ರಿಭುಜಗಳ ವಿಸ್ತೀರ್ಣ ಏನಾಗ್ಯಾವಪ್ಪ ಅಂದ್ರೆ ಪರಸ್ಪರ ಸಮ ಆಗ್ಯಾವು. ಆದ್ದರಿಂದ ಸಮೀಕರಣ 1 ಮತ್ತು ಸಮೀಕರಣ 2 ಪರಸ್ಪರ ಸಮ ಆಗ್ತಾವು. AD divided by BD is equal to AE divided by EC. ಒಂದು ತ್ರಿಭುಜದೊಳಗೆ ಒಂದು ಬಾಹುವಿಗೆ ಸಮಾಂತರವಾಗಿ ಒಂದು ಸರಳ ರೇಖೆಯನ್ನು ಎಳೆದಿವಂದ್ರೆ ಅದೇನು ಮಾಡ್ತತಿ ಅಂದ್ರೆ ಉಳಿದಂಥ ಎರಡೂ ಬಾಹುಗಳನ್ನು ಸಮಾನುಪಾತದೊಳಗೆ ವಿಭಾಗಿಸ್ತೈತಿ ಅಂಥೇಳಿ ನಾವು ತಾರ್ಕಿಕವಾಗಿ ಸಾಧಿಸಿದೀವಿ.